Life ಅನ್ನೋ ಜರ್ನಿನಲ್ಲಿ ಒಂದೊಂದ್ಸಲಿ ಹೈವೇ ಸಿಗುತ್ತೆ, ಫುಟ್ಪಾತ್ ಸಿಗುತ್ತೆ, ವೆರಿ ಆಬ್ವಿಯಸ್ಲಿ ಹಂಪ್ಸ್ ಇರುತ್ತೆ, ಹಳ್ಳ ಇರುತ್ತೆ, ಹಳ್ಳ ಕೊಳ್ಳಗಳಿರುತ್ತೆ, ಬ್ರೇಕ್ ಹಾಕಬೇಕಾಗತ್ತೆ, ಫಾಸ್ಟಾಗಿ ಹೋಗಬೇಕಾಗತ್ತೆ. ಇದೆಲ್ಲ ಜೀವನದ ಜರ್ನಿನಲ್ಲಿ ಸಹಜವಾಗಿ ಇರುತ್ತೆ. ಬಟ್ ಆ ಜರ್ನಿನಲ್ಲಿ ನಾವು ಬರೀ ರೋಡ್ ನೋಡ್ತಾ ಇದ್ದರೆ ಮಾತ್ರ ಸಾಕಾ? ಅಕ್ಕಪಕ್ಕ ಏನಿದೆ ಅಂತ ಕಣ್ಣು ಹಾಯಿಸೋದು ಬೇಡವಾ? life ಎಷ್ಟು ಚೆನ್ನಾಗಿದೆ ಅಂತ ಅದನ್ನು ಅನುಭವಿಸೋದು ಬೇಡವಾ? ಬರೀ ಕಂಪ್ಲೇಂಟ್ ಮಾಡ್ಕೊಂಡೇ ಇರಬೇಕಾ? ಸಣ್ಣ ಸಣ್ಣ ಸುಖನ ಅದನ್ನೇ ದೊಡ್ಡದಾಗಿ ಮ್ಯಾಗ್ನಿಫೈ ಮಾಡ್ಕೊಂಡಿದ್ರೆ ಸಾಕಾ? ಇನ್ನು ಮುಂದಿನ ಸುಖಗಳ ಬಗ್ಗೆ ಯೋಚನೆ ಮಾಡೋದು ಬೇಡವಾ? ಇಷ್ಟೆಲ್ಲ ಪ್ರಶ್ನೆಗಳು ಲೈಫ್ನಲ್ಲಿ ನಮ್ಮನ್ನು ಕಾಡ್ತಾ ಇರುತ್ತೆ, ನಮ್ಮ ಜೊತೆಗೆ ಬರ್ತಾ ಇರುತ್ತೆ. ಹಾಗಾದರೆ ಈ ಲೈಫನ್ನು ಡ್ರೈವ್ ಮಾಡುವಾಗ ಒಂದಷ್ಟು ಸೀಕ್ರೆಟ್ಸ್ ಇದೆ ಲೈಫನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಲೈಫ್ನ ಸೂಕ್ಷ್ಮತೆಗಳನ್ನ ತಿಳ್ಕೊಳ್ಳೋದಕ್ಕೆ. ಹಾಗಿದ್ರೆ ಇವತ್ತಿನ ನಮ್ಮ ಜಿ ಎಸ್ ಎಸ್ ಮಾಧ್ಯಮದ four M management of mad monkey mind ಈ ಸಬ್ಜೆಕ್ಟ್ನ ಸೀರೀಸ್ನಲ್ಲಿ driving life ಅನ್ನುವ ಒಂದು ವಿಚಾರವಾಗಿ ತಿಳ್ಕೊಳ್ಳೋಣ. driving life, ಲೈಫ್ನ driving, driving ಅಂದ್ಕೂಡಲೇ ಜಸ್ಟ್ ವೆಹಿಕಲ್ driving ಅಂದ್ಕೊಂಡ್ರಾ? ಎಸ್, ಅದೂ ಇರುತ್ತೆ. ಹಾಗೆ ಲೈಫ್ನ driving ಬಗ್ಗೆನೂ ಇರುತ್ತೆ. ಈ ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ Yogatma Srihari ಅವರು. ಅವರನ್ನು ಸ್ವಾಗತಿಸೋಣ. ನಮಸ್ಕಾರ, welcome to the show. ಲೈಫ್ನ drive ಮಾಡೋದು ವೆಹಿಕಲ್ನ ಡ್ರೈವ್ ಮಾಡುವಷ್ಟೇ ಮುಖ್ಯ ಅಥವಾ ಸಹಜ ಲೈಫನ್ನು ಡ್ರೈವ್ ಮಾಡೋದು. ಆ್ಯಂಡ್ ನಾ ಈಗ ತಾನೇ ನಮ್ಮ ಆಡಿಯನ್ಸಿಗೆ ಹೇಳಿದಾಗೆ ಸೂಕ್ಷ್ಮತೆಗಳಿರುತ್ತೆ, ಲೈಫನ್ನು ಅರ್ಥ ಮಾಡ್ಕೊಳ್ಳೋ ಸೀಕ್ರೆಟ್ಸ್ ಇರುತ್ತೆ. ಅದನ್ನ ನಿಮ್ಮಿಂದ ತಿಳ್ ತಿಳ್ಕೊಳ್ಳೋ ಕುತೂಹಲ, ಆಸೆ ಎಲ್ಲವೂ.
ಒಂದು ಫೋರ್ ವೀಲರ್
ಎಸ್,
ಸಾಧಾರಣ ಎಲ್ಲರ ಹತ್ರನೂ ಇರುತ್ತೆ, ಟೂ ವೀಲರ್ ಇರುತ್ತೆ ಅಥವಾ ಫೋರ್ ವೀಲರ್ ಇರುತ್ತೆ.
ಹೌದು.
ನಮ್ಮ life ಒಂದು ಲಾಂಗ್ ಜರ್ನಿ ಅಂತ ಅಂದ್ಕೊಳ್ಳೋಣ. ಈ ಫೋರ್ ವೀಲರ್ ಅನ್ನೋದಿರುತ್ತೆ ಒಂದು car.
ಹ್ಞೂ ಹ್ಞೂ
ಏನೇನು ಕೇರ್ ತಗೋಬೇಕು,
ಎಲ್ಲಾರ ಹೋಗ್ಬೇಕಂದಾಗ ವೆಹಿಕಲ್ ಕಂಡೀಷನ್ ಚೆಕ್ ಮಾಡ್ತೀವಿ, ಫ್ಯೂಯಲ್ ಇದೆಯಾ ಅಂತ, ಫ್ಯೂಯಲ್ ಇದೆಯಾ ಅಂತ ಒಂದು ಫ್ಯೂಯಲ್ ಫಿಲ್ ಮಾಡಿಸ್ಕೊಳ್ತೀವಿ.
ಏನೇನು ಚೆಕ್ ಮಾಡಿ,
ಆ್ಯಂಡ್ ಬ್ರೇಕ್ ಗೀಕೆಲ್ಲ ಸರಿಗಿದೆಯಾ ಅಂತ ನೋಡ್ತೀವಿ. ಆ್ಯಂಡ್ ಬ್ರೇಕೆಲ್ಲ ಸರಿ ಇದೆಯಾ ಅಂತ.
ಬ್ರೇಕ್ ಗೀಕ್ brake brake ಹ್ಞೂ
Okay, then A C work, if it is summer time A C work ಆಗುತ್ತಾ ಅಂತ ನೋಡ್ತೀವಿ. ಡಿಸ್ಟೆನ್ಸ್ ಎಷ್ಟು, ಅಷ್ಟು ರೀಚ್ ಆಗುತ್ತಾ, ವೆಹಿಕಲ್ ಕಂಡೀಷನ್ ಚೆನ್ನಾಗಿದೆಯಾ ಅಂತ ನೋಡ್ತೀವಿ. ಡಿಸ್ಟೆನ್ಸ್ ಎಷ್ಟು, ಹೇಗೆ ವಿ ಕ್ಯಾಲ್ಕುಲೇಟ್, ಎಷ್ಟೊತ್ತಿಗೆ ಹೊರಡಬೇಕು ಏನು ಅಂತ.
ಸ್ಟೇರಿಂಗ್,
ಹಾಂ, ಟೆಕ್ನಿಕಲಿ ನೋಡೋದಾದರೆ ಹೌದು, ಇಂಜಿನ್ oil ಇದೆಯಾ, ಹಾಂ ಹೌದು, ಹ್ಞೂ ಹಾಂ ಹ್ಞೂ ಓಕೆ ಹ್ಞೂ
clutch ಕ್ಲಚ್, ಬ್ರೇಕ್. ಬ್ರೇಕ್ ಹಿಡಿಯತ್ತಾ, ಎಕ್ಸಲೇಟರ್ ಕೊಡುತ್ತಾ, ಏರ್ ಇದೆಯಾ ಗಾಡಿಯಲ್ಲಿ, ಫ್ಯೂಯಲ್ ಇದೆಯಾ, ಇಷ್ಟೇ ನೋಡ್ತೀವಾ? ಇನ್ನೇನಾದರೂ ನೋಡ್ಬೋದಾ?
ಹೇಳಿ.
ವಿಂಡ್ಶೀಲ್ಡ್ ಕ್ಲೀನಾಗಿದೆಯಾ ಅಂದರೆ ವಿಷನ್ ಚೆನ್ನಾಗಿದೆಯಾ ಅಂತಷ್ಟೆ.
ರೈಟ್, ಸೂಕ್ಷ್ಮವಾಗಿ ನೋಡ್ತಾ ಹೋದರೆ ಪ್ರತಿಯೊಂದನ್ನು
ಇಷ್ಟೆಲ್ಲ ರೆಡಿ ಇದ್ದರೆ ನಾವು ಗಾಡಿ ಸ್ಟಾರ್ಟ್ ಮಾಡ್ತೀವಿ.
ಗುಡ್ ಟು ಗೋ.
ಇದೆಲ್ಲದರ ಜೊತೆಗೆ ಗಾಡಿ ಒಳಗಡೆನೂ ಚೆನ್ನಾಗಿರಬೇಕು, ಹೊರಗಡೆನೂ ನೋಡೋಕ್ಕೂ ಚೆನ್ನಾಗಿರಬೇಕು.
ಹೌದು,
That's the pleasure of driving.
Right.
ಇನ್ನೂ ಏನೋ ಬೇಕಲ್ಲ, ಇದೆಲ್ಲದರ ಜೊತೆಗೆ ಇನ್ನೇನೋ ಒಂದು ತುಂಬ ಮುಖ್ಯವಾಗಿ ಬೇಕು.
ಹಾಂ, ರೂಟ್, ಡೆಸ್ಟಿನೇಷನ್,
ಅದೆಲ್ಲ ಇರುತ್ತೆ, ಗಾಡಿ ಓಡಿಸ್ತಾ ಇದ್ದಂಗೆ ಅದೆಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಇನ್ನೋ ಮುಖ್ಯವಾಗಿ ಬೇಕಲ್ಲ,
ಏನು?
ಕೀ.
<laughs> ವೆಹಿಕಲ್ದು ಕೀ.
ಕೀ ಇರಬೇಕು.
<laughs>
ಅಂದರೆ ಇಷ್ಟು ಕೇರ್ ನ್ಯಾಚುರಲ್ ಆಗೇ ತಗೊಂಡ್ಬಿಡ್ತೀವಿ, ಹೌದಾ?
ಹೌದು.
ಇದಿಷ್ಟು ಇದ್ದರೆ ಗಾಡಿ ಓಡಿಸುವುದಕ್ಕೆ ಯೋಗ್ಯ ಅಂತ.
ಹ್ಞೂ
ಇನ್ನೇನೋ ತುಂಬ ಮುಖ್ಯವಾಗಬೇಕಲ್ಲ
ಓಡಿಸುವವರು.
ಓಡಿಸುವವರು.
ಎಸ್.
ಗ್ರೇಟ್.
<laughs>
ಈಗ ಇಷ್ಟಕ್ಕೆ ಬರೋಣ, ಇಷ್ಟಕ್ಕೆ ನಮ್ಮನ್ನು ರಿಲೇಟ್ ಮಾಡ್ಕೊಳ್ಳೋಣ.
ಹ್ಞೂ ಓಕೆ.
ಅಲ್ಲಿ ವೆಹಿಕಲ್, ಇದು ನಮ್ಮ ಬಾಡಿ.
ಹ್ಞೂ ಹ್ಞೂ
ಒಳಗೂ ಚೆನ್ನಾಗಿರ್ಬೇಕು, ಹೊರಗೂ ಚೆನ್ನಾಗಿರ್ಬೇಕು, ರೈಟ್?
ಕರೆಕ್ಟ್. ಹ್ಞೂ
ನೀಟಾಗಿರ್ಬೇಕು, ಒಳಗೂ ನೀಟಾಗಿರ್ಬೇಕು, ಹೊರಗೂ ನೀಟಾಗಿರ್ಬೇಕು.
ಹ್ಞೂ
ವಿಂಡ್ಶೀಲ್ಡ್, ಕಣ್ಣು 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 ನೋಡೋಕೆ ಚೆನ್ನಾಗಿರ್ಬೇಕು.
ನಮ್ಮ ವಿಷನ್.
ಕಣ್ಣು ಕಾಣಿಸದೇ ಇದ್ದರೆ ಗಾಡಿ ಇಲ್ಲ, ಓಡೋದೇ ಇಲ್ಲ ಮುಂದಕ್ಕೆ.
ಹಾಂ,
ಹಾರ್ನ್ ಕೇಳಿಸ್ಕೊಳ್ಳೋಕೆ ಚೆನ್ನಾಗಿರ್ಬೇಕು.
ಬ್ಯೂಟಿಫುಲ್.
ಒಳ್ಳೆ ಸೆಂಟ್ ಇರಬೇಕು, ಸ್ಮೆಲ್ ಇರಬೇಕು. ನೀವು ಕರ್ಪೂರ ಇಡ್ತೀರೋ, ಕಾಸ್ಮೆಟಿಕ್ ಸೆಂಟ್ ಇಡ್ತೀರೋ,
ಎಸ್.
driving ಮಾಡುವ ಕಲೆ ಗೊತ್ತಿರಬೇಕು. ಎಲ್ಲವೂ ಸರಿಗಿದೆ ಅಂದಾಗ driving ಮಾಡುವ ಕಲೆ ಗೊತ್ತಿರಬೇಕು.
ಹ್ಞೂ
ಸೊ ಇಲ್ಲೇನು? Vehicle, driver, driving, ಈ ಮೂರು ಇದ್ದರೆ this is called a good vehicle to drive.
right. ಹ್ಞೂ
ಅದಕ್ಕೆ ಹೋಲಿಸ್ಕೊಳಕ್ಕೆ ಬರುತ್ತೆ, ನಮ್ಗೆ ಹೋಲಿಸ್ಕೊಳಕ್ಕೆ ಬರೋದೇ ಇಲ್ವಲ್ಲ. ಈಗ ನಿಮ್ಮ ವೆಹಿಕಲ್ ಇದೆ, ಎಷ್ಟು ದಿನಕ್ಕೊಂದ್ಸಲ ಸರ್ವೀಸ್ ಕೊಡ್ತೀರಿ?
ಟೆಕ್ನಿಕಲ್ ಸರ್ವೀಸ್ ಎಲ್ಲ ತುಂಬ ರೇರು. ಸುಮ್ಮನೆ ಕ್ಲೀನಿಂಗ್ ಸರ್ವೀಸ್ ಎಲ್ಲ ವಾರಕ್ಕೊಂದ್ಸತಿ ಆಗತ್ತೆ.
ವಾರಕ್ಕೊಂದ್ಸಲ ಸುಮ್ಮನೆ ಮೇಲ್ನೋಟಕ್ಕೆ ಓ ಅಂದರೆ ನಾವು ಸ್ನಾನ ಮಾಡ್ಕೊಂಡು ಬಂದಂಗೆ ಇಷ್ಟೇ.
ಹಾಂ ಹಾಂ ಹೌದು ಹೌದು ಹೌದು. ಈ ಡಿಟಾಕ್ಸಿಫಿಕೇಷನ್ಗೆಲ್ಲ ಹಾಂ ಆಗಲ್ಲ.
ಒಳಭಾಗದಲ್ಲಿ ಆಗಿಲ್ಲ, ಆಗಲ್ಲ. ಆದರೆ ನಮಗೊಂದು ಗಮನ ಇದೆ, ಹತ್ತು ಸಾವಿರ ಕಿಲೋಮೀಟ್ರ್ ಓಡ್ತಾ ಇದ್ದಂಗೆ ಸರ್ವೀಸಿಗೆ ಕೊಡಬೇಕು ಅನ್ನೋ ಗಮನ ಇದೆ.
ಹ್ಞೂ ಹೌದು.
ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಕೊಡ್ತಾರೆ, ಹೌದಾ?
ಹ್ಞೂ
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಈ ಗಾಡಿಯನ್ನು ನಾವು ಡ್ರೈವ್ ಹೋಗಿ ಸರ್ವೀಸೇ ಮಾಡಿಸಿಲ್ಲ,
ಏನು ಸರ್ವಿಸ್ ಮಾಡಿಸೋದು ಅಂದರೆ ಅಂದರೆ
ಕ್ಲೀನ್ ಮಾಡೋದು. ಅಲ್ಲಿ ಏನು ಮಾಡ್ತಾರೆ? ಹೊರಗಡೆ ವಾಶ್ ಮಾಡ್ತಾರೆ, ಒಳಗಡೆ ವಾಶ್ ಮಾಡ್ತಾರೆ. ಇದು ಯಾಕೆ ನಾವು ಮಾಡಿಲ್ಲ?
ಹೌದು.
ಯಾಕೆ ನಾವು ವಾರಕ್ಕೊಂದ್ಸಲ ರೆಸ್ಟ್ ಕೊಟ್ಟಿಲ್ಲ? ಆಹಾರಕ್ಕೋ ಯೋಚನೆಗೋ ಒಂದ್ಸಲ ರೆಸ್ಟ್ ಕೊಟ್ಟಿಲ್ಲ. ನಾವು ಒಂದು ಸ್ಪೀಡಲ್ಲಿ ಓಡ್ತಾನೇ ಇದ್ದೀವಿ, ರೆಸ್ಟ್ ಕೊಡ್ಬೋದು ಈ ದೇಹಕ್ಕೆ ಅಂತ ಅನ್ಸೇ ಇಲ್ಲ.
ರೆಸ್ಟ್ ಅಂದರೆ ಯಾವ ಥರ?
ಎಲ್ಲದಕ್ಕೂ ರೆಸ್ಟ್ ಬೇಕಲ್ಲ,
ಹ್ಞೂ Just nil for some time.
ಇರಬೇಕು ಒಂದಿನ. ನಮ್ಗೆ ಒಂದಿನ ರಜೆ ಯಾಕೆ ಕೊಟ್ಟಿರೋದು?
ಹ್ಞೂ
ಅವತ್ತಿನ ದಿನನೂ ಕೆಲಸ ಮಾಡ್ತೀವಿ, ಇವತ್ತು ಮಾಡ್ದಂಗೆ ಕೆಲಸ ಮಾಡ್ತೀವಿ. ಅಂದರೆ ಕಂಟಿನ್ಯೂಟಿ ಇಟ್ಕೊಂಡೇ ಇದ್ದೀವಿ.
ಹ್ಞೂ
ನಮ್ಮ ಬಾಡಿಯನ್ನು ಸರ್ವೀಸಿಗೆ ಬಿಡಬೇಕು ಅಂತ ಅನಿಸೇ ಇಲ್ಲ ನಮಗೆ. ಸೊ driving life ಸೀರೀಸಲ್ಲಿ ಇದು ಮೊದಲನೇದು. The vehicle should be too good, it should be good, it should be efficient, it should have a good driver.
most important. Correct. ಹ್ಞೂ
ಒಳ್ಳೆ ಡ್ರೈವರ್ ಇರಬೇಕು, ಅವ್ರಿಗೆ driving ಬರಬೇಕು, ಡ್ರೈವರ್ಗೆ driving ಮಾಡೋಕ್ಕೆ ಬರೋಕ್ಕೆ ಗಾಡಿ ಚೆನ್ನಾಗಿರ್ಬೇಕು.
ಇಂಟರ್ ರಿಲೇಟೆಡ್ ಎರಡು
ಎಲ್ಲವೂ ಇಂಟರ್ ರಿಲೇಟೆಡ್. ಎಕ್ಸ್ಲೇಟರ್ ಕೊಡೋಕ್ಕೆ ಬರಬೇಕು, ಬ್ರೇಕ್ ಒತ್ತಕ್ಕೂ ಬರಬೇಕು, ಗೇರ್ ಹಾಕಕ್ಕೆ ಬರಬೇಕು.
ಬ್ರೇಕ್ ಹಾಕಕ್ಕೂ ಬರಬೇಕು. ಹ್ಞೂ
ಇದಿಷ್ಟೇ ಸೀರೀಸು. ಬರೀ ಬರೀ ಸ್ಟ್ಯಾಟಿಕ್ ವೆಹಿಕಲ್ನ ನೋಡಿಕೊಂಡ್ರೆ ನಮ್ಮ life ಹೀಗೆ ಇದೆ ಅಲ್ವಾ?
ಬ್ಯೂಟಿಫುಲ್.
ಯಾವಾಗಲೂ ಒಂದು ಸಲ ನಾವು ಎಕ್ಸಲೇಟರ್ ಕೊಡಬೇಕು, ಒಂದು ಸ್ವಲ್ಪ ಜೋಶಲ್ಲಿ ಹೋಗಬೇಕು.
ಹ್ಞೂ
ಯಾವುದೋ ಒಂದು ಒಂದು ಜಾಗ ಬರುತ್ತೆ, ಹಳ್ಳ ಬರುತ್ತೆ, ಹಂಪ್ ಬರುತ್ತೆ, ಬ್ರೇಕ್ ಹೊಡಿಲೇಬೇಕು. ಲೈಫಲ್ಲಿ ಬರಲ್ವ ಇವು? ನಾವು ಚೆನ್ನಾಗಿ ಕಾಣಬೇಕು, ಹೊರಗಡೆ ವಾಶ್ ಮಾಡಿಸಿದ್ದೀವಿ, ಒಳಗೂ ಆರೋಗ್ಯವಾಗಿರ್ಬೇಕಲ್ವ?
ಈಗ ಬ್ರೇಕ್ ಹೊಡಿಯೋಕ್ಕಾಗಲಿಲ್ಲ, ಫ್ಯೂಯಲ್ ಮುಗಿದೋಯ್ತು ಅಂದರೆ ಒಂದು ಆಲ್ಟರ್ನೇಟ್ ಇರುತ್ತೆ, ಏನೋ ಒಂದು ಇನ್ನೊಂದು ವೆಹಿಕಲ್ ತರಿಸ್ಕೋತೀವಿ. ಲೈಫಲ್ಲಿ ಆದಾಗ ಹೇಳುವಷ್ಟು ಸುಲಭ ಅಲ್ವಲ್ಲ?
ಅಲ್ಲಿ ಫ್ಯೂಯಲ್ ಮುಗಿಯುತ್ತೆ, ನಮ್ಗೆ ಗೊತ್ತಾಗ್ತಾ ಇದೆ.
ಹ್ಞೂ
ಇಲ್ಲಿ ಎನರ್ಜಿ ಮುಗೀತಾ ಇದೆ, ಗೊತ್ತಾಗ್ತಾ ಇದೆ. ಊಟ ಮಾಡಿ, ನೀರು ಕುಡೀರಿ, ತುಂಬ ಚಳಿ ಆಗ್ತಾ ಇದೆ, ಬಿಸಿಲಲ್ಲಿ ನಿಂತ್ಕೊಳ್ಳಿ,
<laughs> ಹ್ಞೂ
ಆರೋಗ್ಯವಾಗಿರಿ ಅಂತ. ಇದೆಲ್ಲ ಕನೆಕ್ಟೆಡ್ ವಿತ್ ಎನರ್ಜೀಸ್.
ವಂಡರ್ಫುಲ್.
ನಿಮ್ಮ driving ಆಗಬೇಕಂತಂದರೆ ಇಷ್ಟು ಕೇರ್ ತಗೊಳ್ಳೇಬೇಕು.
ಹ್ಞೂ
ಬಾಡಿ ತುಂಬ ನೀಟಾಗಿಟ್ಟಿದ್ರೆ ಮೈಂಡ್ ಚೆನ್ನಾಗಿರುತ್ತೆ.
Wow, beautiful.
ಈಗ ಮೈಂಡ್ ಚೆನ್ನಾಗಿದೆ, ಬಾಡಿ ನೀಟಾಗಿ ಇಟ್ಕೊಳ್ಳೋಕ್ಕೆ ಬೆಳಗ್ಗೆ ಒಂದು ಗಂಟೆ ಎಕ್ಸಸೈಸ್ ಮಾಡುತ್ತೆ. It's inter related.
S.
ಗಾಡಿ ಚೆನ್ನಾಗಿದೆ, ಡ್ರೈವರ್ ಚೆನ್ನಾಗಿದ್ದಾರೆ, driving ಚೆನ್ನಾಗಿರುತ್ತೆ ಅಂತ ಒಂದು ಪ್ರಿಸಂಪ್ಷನ್.
ಹ್ಞೂ
ಹಾಗೆ ಇದೂ ಮೈಂಡ್ ತುಂಬ ಚೆನ್ನಾಗಿದೆ, ಐದು ಗಂಟೆಗೆ ಹೇಳ್ತೀವಿ. ಮೈಂಡ್ ಚೆನ್ನಾಗಿಲ್ಲ, ನಾವು ಹೇಳೋದೇ ಇಲ್ಲ ಅಲ್ವಾ?
ಲೇಟಾಗಿ ಹೇಳ್ತೀವಿ. ರೈಟ್.
ಎದ್ದಿದ್ದೀವಿ, ಒಂದು ಫೋಕಸ್ಸು ಇದೆ, ನಮ್ಮ ಬೆಳಗ್ಗೆ ಆ್ಯಕ್ಟಿವಿಟಿನೂ ಆಯಿತು, ಬಾಡಿನೂ ಚೆನ್ನಾಗಾಯಿತು. So it's always inter related, body and mind, ಗಾಡಿ ಆ್ಯಂಡ್ ಡ್ರೈವರ್.
Mind. ಟ್ರೂ.
ಗಾಡಿ is body,
<laughs>
mind is driver. ಆ ಡ್ರೈವರ್ಗೆ ಗೊತ್ತಿರಬೇಕು ಏನೇನು ಓಡಿಸ್ಬೇಕು.
This is so nice. ಒಂದು ಗಾಡಿಗೆ ಅಂದರೆ ಸುಮ್ಮನೆ ಗಾಡಿ ಬಾಡಿ ಅಂತ ಹೇಳ್ತೀವಿ, ಬಟ್ ನಮ್ಮ ದೇಹವನ್ನು ಅಥವಾ ನಮ್ಮ ಥಾಟ್ಸ್ನ ಹೋಲಿಸ್ಕೊಳ್ಳೋದಿದೆಯಲ್ಲ, that's wonderful. ಹೌದಲ್ಲ ಅಂತ ಅನ್ಸುತ್ತೆ.
ಒಂದು ಟೈರ್ ಪಂಚರ್ ಆಗಿಬಿಟ್ರೆ, ಒಂದೇ ಒಂದು ಟೈರ್, ಇನ್ನು ಮೂರಿದೆಯಲ್ಲ, ಆದರೆ
ಹ್ಞೂ
ಹೋಗುವ ಸ್ಪೀಡ್ ಚೇಂಜ್ ಆಗೋಯ್ತು. ಅಲ್ಲಿ ರೀಪ್ಲೇಸ್ಮೆಂಟ್ ಇದೆ, ಇಲ್ಲಿ ರೀಪ್ಲೇಸ್ಮೆಂಟ್ ಇದೆಯಾ? ಭುಜ ಆ ಜೆಲ್ಲುಗಳೆಲ್ಲ ಹೊರಟೋಯ್ತು, ಕರ್ಕರ ಅನ್ನೋಕ್ಕೆ ಶುರು ಆಗೋಯ್ತು. ನೂರ ಇಪ್ಪತ್ತು ವರ್ಷ ಡಿಸೈನ್ ಆಗಿತ್ತು ಈ ಬಾಡಿ.
ಇಪ್ಪತ್ತು ವರ್ಷದಷ್ಟೊತ್ತಿಗೆ ಐಸೈಟ್ ಹೊರಟೋಗುತ್ತೆ, ಕನ್ನಡಕ ಬಂದ್ಬಿಡುತ್ತೆ. ಇಪ್ಪತ್ತೈದು ವರ್ಷದಷ್ಟೊತ್ತಿಗೆ ಬಿ ಪಿ ಬಂದ್ಬಿಡುತ್ತೆ, ಲಂಗ್ಸ್ ಪ್ರಾಬ್ಲಮ್ ಬಂದ್ಬಿಡುತ್ತೆ, ಆಸ್ತಮಾ ಬಂದ್ಬಿಡುತ್ತೆ, ಮಂಡಿ ನೋವು ಶುರು ಆಗ್ಬಿಡುತ್ತೆ, ಮೈಯೆಲ್ಲ ಶೇಪ್ಲೆಸ್ ಆಗ್ಬಿಡುತ್ತೆ, ದಪ್ಪ ಆಗ್ಬಿಡುತ್ತೆ.
ಹ್ಞೂ
ಯಾಕೆ? ಆ ಗಾಡಿಯನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನುವ ನಮ್ಮ ಮನಸ್ಸು, ಬಾಡಿಯನ್ನು ಚೆನ್ನಾಗಿ ಇಟ್ಕೋಬೇಕು ಅಂತ ಯಾಕೆ ಅನ್ಸಲ್ಲ? ಸಿಸ್ಟಮೆಟಿಕ್ಕಾಗಿ ಇಟ್ಕೋಬೇಕು, ಆರೋಗ್ಯವಾಗಿ ಇಟ್ಕೋಬೇಕು, ನಾನು ಇನ್ನೂ ತುಂಬ ಕೆಲಸ ಮಾಡಬೇಕು ಯಾಕೆ ಅನ್ಸಲ್ಲ?
ಬೇಸಿಕ್ಕಾಗಿ ನಮಗೆ ಜೀವನದಲ್ಲಿ ಆಸೆ ಇರಬೇಕಲ್ವ, ನಾನು ಚೆನ್ನಾಗಿ ಬದುಕಬೇಕು ಅನ್ನೋದೊಂದು ಥಾಟ್ ನಮ್ಮಲ್ಲಿ ಬೇಕಲ್ಲ.
ಫೋ ಫೋಕಸ್. ಗಾಡಿ ತಗೊಂಡಿದ್ದೀವಿ, ಮೊದಲನೇ ಫ್ಯೂ ಡೇಸ್ ಹೊಸ ಗಾಡಿ ತಗೊಂಡು ಮೊದಲನೇ ಒಂದಷ್ಟು ದಿನಗಳು ನಾವೇ ತೊಳಿತೀವಿ, ಏ ತುಂಬ ನೀಟಾಗಿ ತುಂಬ ನೀಟಾಗಿ ತೊಳಿತೀವಿ.
ಹ್ಞೂ ಹ್ಞೂ ಹೊಸದ್ರಲ್ಲಿ ಅಗಸ ಎತ್ತೆತ್ವಾಗದ ಅಂತ. ಹ್ಞೂ
ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಮೂರು ದಿನಕ್ಕೊಂದು ಸಲ ತೊಳಿತೀವಿ.
ಹ್ಞೂ
ಆಮೇಲೆ ಆ ಗಾಡಿ ಬಗ್ಗೆನೂ ಕೇರ್ಲೆಸ್ನೆಸ್ ಬಂದ್ಬಿಡುತ್ತೆ.
ಹ್ಞೂ ಆ ಇಂಟ್ರೆಸ್ಟ್ ಹೊಟ್ಟೋಗುತ್ತೆ.
ಇನ್ಶೂರೆನ್ಸ್ ಕಟ್ಟಿಲ್ಲಪ್ಪ ಗಾಡಿಗೆ, ಏನಾಗುತ್ತೆ?
ಹ್ಞೂ
ನಾಳೆ ಒಂದು ಆಕ್ಸಿಡೆಂಟ್ ಆಯಿತು, ಕ್ಲೈಮೇ ಬರಲ್ಲ.
ಹೌದು,
ನಾವು ಇನ್ಶೂರೆನ್ಸ್ ಮಾಡಿಸ್ಕೊಂಡಿಲ್ಲ, ನಾಳೆ ಏನೋ ಒಂದು ಪ್ರಾಬ್ಲಮ್ ಬಂತು, ನಮ್ಗೆ ದುಡ್ಡೇ ಇಲ್ಲ, ಹೋಗಿ ಅಡ್ಮಿಟ್ ಆಗೋಕ್ಕೆ ಸಹಿತ ಇಲ್ಲ. ಅಂದರೆ ನಾನು ಏನು ಹೇಳಕ್ಕೆ ಕೊಟ್ಟಿದ್ದೀನಿ, ಇನ್ನೂ ನನ್ನ driving ಬಗ್ಗೆನೂ ಬಂದಿಲ್ಲ.
ಬೇಸಿಕ್ಸ್ ಆಫ್
ಬೇಸಿಕ್ ಗಾಡಿ ಚೆನ್ನಾಗಿರಬೇಕು, ಡ್ರೈವರ್ ಚೆನ್ನಾಗಿರಬೇಕು, ಅವ್ರಿಗೆ driving ಬರಬೇಕು, ಗಾಡಿ ಚೆನ್ನಾಗಿರಬೇಕು ಅಂದರೆ ಇಲ್ಲಿ ಬಾಡಿ ಚೆನ್ನಾಗಿರಬೇಕು.
driving ಬರಬೇಕು. ಪರ್ಫೆಕ್ಟ್.
ನಾನು ಏನಾದರೂ ಅಚೀವ್ ಮಾಡಲಿ, ಯಾವುದಾದ್ರೂ ಉದ್ಯೋಗದಲ್ಲಿರಲಿ, ವೆಹಿಕಲ್ ಚೆನ್ನಾಗಿದೆ, ನನ್ನ driving ಚೆನ್ನಾಗಿದೆ ಅಂತ ಒಂದು ಪ್ರಿಸಂಪ್ಷನ್, ಡ್ರೈವರ್ ಚೆನ್ನಾಗಿದ್ದಾರೆ ಆ ಡ್ರೈವಿಂಗು ಚೆನ್ನಾಗಿರುತ್ತೆ ಅಂತ ಒಂದು ಪ್ರಿಸಂಪ್ಷನ್.
ಹ್ಞೂ ಹ್ಞೂ ಹೌದು,
ಇವರಿಬ್ಬರು ಚೆನ್ನಾಗಿದ್ದರೆ ಬಾಡಿನೂ ಚೆನ್ನಾಗಿದೆ, ಮೈಂಡು ಚೆನ್ನಾಗಿದೆ, ನಾನು ಎಷ್ಟು ಕೆಲಸ ಬೇಕಿದ್ರೂ ಮಾಡ್ಬೋದು.
ಬ್ಯೂಟಿಫುಲ್ ಜರ್ನಿ ಅದು.
ಯಾವಾಗ ಎಕ್ಸಲೇಟರ್ ಕೊಡಬೇಕು ಅಂತ ಗೊತ್ತಿರಬೇಕು. ಬೆಳಗ್ಗೆ ಏಳು ಗಂಟೆಗೆ ಎಕ್ಸಲೇಟರ್ ಒತ್ತಕ್ಕೆ ಶುರು ಮಾಡಬೇಕು, ಕೆಲಸ ಶುರು ಆಯಿತು.
ಹ್ಞೂ
ಆ ಕೆಲಸ ನನ್ನ ದೇಹವನ್ನು ಇಟ್ಕೊಳ್ಳೋದು ಒಂದು ಕೆಲಸವೇ.
ಹೌದು
ಆ ಪ್ರೊಫೆಷನ್ ಆಫೀಸಿಗೆ ಹತ್ತು ಗಂಟೆ ಅಂತಂದರೆ ಆಫೀಸ್ ಹತ್ತು ಗಂಟೆ ಪ್ರೊಫೆಷನ್ ಅಲ್ಲ, ಬಾಡಿಗೆ ಆಕ್ಟಿವಿಟಿ ಶುರು ಆಗೋಯ್ತು. ಎದ್ದ ತಕ್ಷಣವೇ ಮುಖ ತೊಳ್ಕೊಳ್ಳೋದು, ಹಲ್ಲುಜ್ಜೋದ್ರಿಂದ ಹಿಡಿದು ದೇಹವನ್ನು ನೀಟಾಗಿ ಇಟ್ಕೊಳ್ಳೋ ಅಂಥದ್ದು ಬಂದೇ ಬರಬೇಕು.
ಹೌದು
ಮಾಡ್ತಾ ಮಾಡ್ತಾ ಆ ಪದಾರ್ಥಗಳನ್ನು ಬಳಸೋದು, ಚೆನ್ನಾಗಿ ಇಟ್ಕೊಳ್ಳೋದು ಮೈಂಡ್ಗೂ ಬರಬೇಕು. ನಾನು ಆರ್ಗನೈಸ್ಡ್ ಆಗಿರಬೇಕು.
ಹೌದು.
ಹೆಂಗೆಂಗೋ ತಿನ್ನಲ್ಲಪ್ಪ ನಾನು, ಅದು ಅಭ್ಯಾಸ ಆಗಬೇಕು.
ಹ್ಞೂ
ದೇಹವನ್ನು ಶೇಪ್ಲೆಸ್ ಆಗಿ ಇಟ್ಕೊಳ್ಳಲ್ಲಪ್ಪ, ನಾನು ಚೆನ್ನಾಗಿ ಇಟ್ಕೋತೀನಿ. ಯೋಗದಲ್ಲಿ ನಮ್ಮದೊಂದು ಶ್ಲೋಕ ಇದೆ, ಆ ಬಾಹು ಪುರುಷಾಕಾರಂ ಅಂತ. ಅಂದರೆ ಇಡೀ ರಚನೆ ಹೇಗಿರಬೇಕಂದ್ರೆ ಪರ್ಫೆಕ್ಟ್ ಇರಬೇಕು.
ಹ್ಞೂ
ಅವ್ರು ಎಂಬತ್ತಾಗಲಿ, ತೊಂಬತ್ತಾಗಲಿ, ನೂರಾಗಲಿ, ದೇಹ ಪರ್ಫೆಕ್ಟ್ ಇರಬೇಕು. ಸಾಯುವ ಕಡೆಯ ದಿನ ಅಂತ ನಾನು ಹೇಳಲ್ಲ, ಬದುಕಿರುವ ಕಡೆಯ ದಿನದವರೆಗೆ
<laughs> ಚೆನ್ನಾಗಿ ಹೀಗಿರಬೇಕು ಅಂತ.
ಹೀಗಿರಬೇಕು. ನಮ್ಮಲ್ಲಿ ಒಂದು ಯೋಗ ಮಾಡಿಸುವಾಗ ಒಂದು ಸಂಕಲ್ಪ ಮಾಡಿಸ್ತೀವಿ, ನನ್ನ ಆರೋಗ್ಯ ನನ್ನ ಜವಾಬ್ದಾರಿ ಅಂತ.
ಹ್ಞೂ ಹೌದು.
ಅದನ್ನು ಡಿಕೋಡ್ ಮಾಡ್ತಾ ಹೋಗ್ತೀವಿ. ಯಾಕೆ ಹೇಳ್ತಾ ಇದ್ದೀನಿ ಇದು ಅಂತಂದರೆ, ಈಗ ನನ್ನ ಮನೇಲಿ ನನ್ನ ಆರೋಗ್ಯ ಚೆನ್ನಾಗಿಲ್ಲ, ನಂದು ಚೆನ್ನಾಗಿಲ್ಲ ಅಂತ ಅನ್ಕೋಣ.
ಹ್ಞೂ
ಮೊದಲನೇ ದಿನ ಎಲ್ಲರೂ ಬರ್ತಾರೆ ಜೊತೆಗೆ, ನನ್ನ ಕಾಲು ನೋವು, ಮಂಡಿ ನೋವು, ಏನೋ ಪ್ರಾಬ್ಲಮ್ ಆಗಿದೆ, ಎಲ್ಲರೂ ಬರ್ತಾರೆ.
ಹ್ಞೂ
ಎರಡು ದಿನ ಇರ್ತಾರೆ. ಆ ಎರಡನೇ ದಿನ ಮೂರನೇ ದಿನ ಆಗ್ತಾ ಇದ್ದಂಗೆ ಅವ್ರಿಗೆ ಅನ್ಸೋಕ್ಕೆ ಶುರು ಆಗುತ್ತೆ, ಬೇರೆ ಕೆಲಸಗಳಿದೆ, ಒಂದು ಸ್ವಲ್ಪ ಒಂದು ಸ್ವಲ್ಪ ಆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬರುತ್ತೆ.
ಓಕೆ, ಹೋಗ್ತಾರೆ ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೊಳ್ಳಿ.
ನಾನು ಇದನ್ನು law of diminishing marginal utility ಅಂತ ಕರಿತೀನಿ. ಅಂದರೆ ಒಂದು ವಿಷಯದ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ದಿನ ಕಳೆದಂಗೆ. ಒಂದು ಸ್ವಲ್ಪ ದಿನ ಆಗತ್ತೆ, ಬೇಜಾರಾಗತ್ತೆ. ಇನ್ನೂ ಸ್ವಲ್ಪ ದಿನ ಅದೇ ಸ್ಥಿತಿಯಲ್ಲಿದ್ದೀನಿ ಅಂತಂದರೆ ಅಸಹ್ಯ ಆಗತ್ತೆ.
ಹ್ಞೂ
ಸೊ ಮನೆಯವರೋ ಅಥವಾ ಇನ್ನೊಬ್ಬರೋ ಈ ಅಸಹ್ಯಗಳ ಮಧ್ಯದಲ್ಲಿ ನಾವೆಲ್ಲ ಇರಬೇಕಾ? ಅಥವಾ ಒಂಚೂರು ಎಚ್ಚೆತ್ಕೊಂಡ್ರೆ ನನ್ನ ದೇಹವನ್ನು ಒಂದು ಸ್ವಲ್ಪ ವಾಕಿಂಗ್ ಮಾಡಿ, ಒಂದು ಸ್ವಲ್ಪ ಕೈಕಾಲು ಆಡ್ಸೋಕ್ಕೆ ಬಂದರೂ ಸಾಕು, ಸೈಕ್ಲಿಂಗ್ ಮಾಡಿ, ವಾಕಿಂಗ್ ಮಾಡಿ, ಸ್ವಿಮ್ಮಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಅವರವರಿಗೆ ಅನುಕೂಲ ಏನೇನಿದೆಯೋ ಅದೆಲ್ಲ ಮಾಡ್ಬೋದು.
ಬೇಸಿಕಲಿ ರೆಸ್ಪೆಕ್ಟ್ our body ಅಂತ ಅಷ್ಟೇ ಅಲ್ಲ, and others will also respect us.
ಹಾಗಾದಾಗ ನಮಗೆ ಅಸಹ್ಯದ ವಾತಾವರಣ ನಮ್ಮ ಮೇಲೆ ಇರಲ್ಲ, sympathy ವಾತಾವರಣ ಇರಲ್ಲ.
Right, ಖಂಡಿತ.
ನಮಗೆ ಸಿಂಪತಿ ಬೇಕಾ, ಸೊಲ್ಯೂಷನ್ಸ್ ಬೇಕಾ ಅಂತಂದ್ರೆ ನಮಗೆ ಸೊಲ್ಯೂಷನ್ಸೇ ಬೇಕಿರೋ, ಸಿಂಪತಿ ಅಲ್ಲ. ಸೊ ಹಾಗಾಗಿ ಗಾಡಿಯನ್ನು ಬಾಡಿಯನ್ನು ಚೆನ್ನಾಗಿಟ್ಕೊಳ್ಳಿ.
ಪರ್ಫೆಕ್ಟ್. ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Very nice.
So series ಮುಂದುವರಿಯುತ್ತೆ ಹೀಗೆ.
ಎಸ್
ಈಗ ಜಸ್ಟ್ ವೆಹಿಕಲ್ ಬಗ್ಗೆ ಅಷ್ಟೇ ಹೇಳಿರೋದು. ಈಗ ಯಾವ್ದಾದ್ರು ವೆಹಿಕಲ್
ಎಸ್ ಈಗ ಒಂದು ಟೀಸರ್ ಕೊಟ್ಬಿಟ್ಟಿದ್ದೀರಾ ನೀವು, what next what next. Driving ಅನ್ನೋದು it's a huge subject, be it a vehicle driving ಅಥವಾ ನೀವು ಹೇಳ್ದಂಗೆ ಇವಾಗ ಬಾಡಿ ವಿಷಯ ಆಗಿರಬಹುದು, ಫಿಸಿಕಲ್ ಇದು ಏನು ನೆಕ್ಸ್ಟು ಅಂತ. ಸೊ ಸೀರೀಸ್ ಕಂಟಿನ್ಯೂ ಆಗುತ್ತೆ, ಸಿಕ್ಕಾಪಟ್ಟೆ ಇದೆ ಅಲ್ಲ.
ತುಂಬ ಇದೆ, ಒಂದು ಸಾವಿರ ಹೇಳ್ಬೋದು ಇದರಲ್ಲಿ.
ಹ್ಞೂ
ಇವತ್ತಿಂದ ನೀವು ಯಾರು ನೀವು ಮತ್ತು ಕೇಳಿಸ್ಕೋತಾರೋ ಎಲ್ಲರೂ ಸುಮ್ಮನೆ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. driving ಹೋಗುವಾಗ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿ, ನಾವು ಹೋಗ್ತಾ ಇದ್ದೀವಿ, ಅದು ಸೀಕ್ವೆನ್ಸ್ ಇನ್ನೊಂದು ಸಲ ತರ್ತೀನಿ.
ಹ್ಞೂ ಹ್ಞೂ ಎಸ್, <laughs> ಸೊ ಅಲ್ಲಿಗೆ ಕ್ಯೂರಿಯಾಸಿಟಿನ ಬ್ರೇಕ್ ಮಾಡಿ ಫೈನ್. ಮುಂದಿನ ಸೀರೀಸ್ಗಾಗಿ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. At least I am also curious, hope ನೀವು ಕೂಡ ಕ್ಯೂರಿಯಸ್ ಆಗಿದ್ದೀರಾ ಅಂತ. Thank you so much.
Thank you.